ನಮಸ್ಕಾರ ಕರ್ನಾಟಕ ಬಿಗ್ ಬಾಸ್ ಮನೆಯ ಎರಡನೇ ಪ್ರೋಮೋ ಈಗ ತಾನೇ ನೋಡಿದೆ ಗುರು. ಅದರಲ್ಲಿ ವಿನಯ್ ಗೌಡ ಡ್ರೋನ್ ಪ್ರತಾಪು ಸಿಕ್ಕಾಪಟ್ಟೆ ಜಗಳ ಆಡ್ತಿದ್ದಾರೆ. ವಿಷಯ ಏನಪ್ಪಾ ಅಂದ್ರೆ, ನಾನ್ ಏನ್ ಕೆಟ್ಟ ಪದ ಬಳಸಿದೀನಿ ಅಂತ ಡ್ರೋನ್ ಪ್ರತಾಪ್ಗೆ ವಿನಯ್ ಗೌಡ ಕ್ವಶನ್ ಮಾಡ್ತಿದ್ದಾರೆ. ನಾನು ಹೇಳ್ತಾ ಇರೋದು ಇಷ್ಟೇ ಗುರು, ಏನ್ ಪದ ಬಳಸಿಲ್ಲ ಅನ್ನೋದು ನನಗೆ ಡೌಟ್ ಆಗ್ಬಿಟ್ಟಿದೆ. ಮತ್ತೆ ಬಳಸೋ ಪದ ಸರಿಯಾಗಿ ಬಳಸಿ ಅನ್ನೋದನ್ನ ಡ್ರೋನ್ ಪ್ರತಾಪ್ ಹೇಳ್ತಿದ್ದಾರೆ. ಆದ್ರೆ ನೀನು ಮಾತಾಡ್ತಾರೋ ವೇವ್ ಇದೆಯಲ್ಲ ಗುರು ವಿನಯ್ ಗೌಡ ಅವರೇ, ಅದು ಸರಿ ಅನಿಸ್ತಲ್ಲ. ಯಾಕಂದ್ರೆ ನೀನು ಹಿಂದೆ ಮಾಡಿರೋದ್ರ ಬಗ್ಗೆ ನಾನ್ ಮಾತಾಡಕ್ ಶುರು ಮಾಡಿದ್ರೆ ಆಮೇಲೆ ಸರಿ ಇರಲ್ಲ ಗೊತ್ತಲ್ವಾ ಅಂತ ಎಲ್ಲ ಹೇಳಿದಿರ. ಮಾತಾಡಿ, ಹಳೆ ವಿಷಯನೂ ಮಾತಾಡಿ, ಯಾರು ಬೇಡ ಅಂದ್ರು ಅಲ್ಲಿ ಹೋಗಿರೋದೇ ಮಾತಾಡೋದಕ್ಕೆ. ಮತ್ತೆ ನಿನಗೆ ಯೋಗ್ಯತೆ ಇಲ್ಲ ಅಂತ ಜೋರಾಗಿ ಎರಡ್ ಸತಿ ಕಿರ್ಚಿದ್ರಲ್ಲ, ನಿಮ್ಗೇನ್ ಯೋಗ್ಯತೆ ಇದೆ ಸ್ವಾಮಿ ಅವನ ಬಗ್ಗೆ ಮಾತಾಡೋದಕ್ಕೆ? ಅವನು ಅಷ್ಟು ಅಷ್ಟೆಲ್ಲ ಕಿರ್ಚಾಡ್ತಿದ್ದೀರಾ, ಅಷ್ಟೆಲ್ಲ ರೇಗಾಡ್ತಿದ್ದೀರಾ, ಅಣ್ಣ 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 ಅಂತ ಮರ್ಯಾದೆ ಕೊಟ್ಟೆ ಮಾತಾಡ್ತಾ ಇದ್ದಂತಾನೆ. ನೀವು ಅದನ್ನ ಉಳಿಸ್ಕೋಬೇಕಲ್ವಾ? ಇಲ್ಲಿ ಯಾರು ಯಾರನ್ನ ಎದುರ್ಸಕ್ ಆಗಲ್ಲ ಗುರು. ಇನ್ನೂ ಒಂದು ಹೇಳ್ತೀನಿ, ಕ್ಲಾರಿಟಿ ಕೊಡೋದಕ್ಕೂ ಒಂದು ಧೈರ್ಯ ಬೇಕು. ಇರೋ ವಿಷಯ ಹೇಳಿದ್ರೆ ನೀವು ಸ್ಟಾರ್ಟಿಂಗಿಂದ ಹಿಡಿದು ಈಗಿನವರೆಗೂ ಅವ್ನಿಗೆ ಏನೇನೆಲ್ಲ ಮಾತಾಡಿದ್ದೀರಾ, ಮುಚ್ಕೊಂಡ್ ಕೂತ್ಕೊಳ್ಳೋ, ಹೆಣ್ಣನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ತಾನೆ, ಹಾಗೆ ಹೀಗೆ ಎಷ್ಟೆಲ್ಲ ಪ್ರಚಾರ ಮಾಡಿದ್ರಿ, ಅಪಪ್ರಚಾರ ಅವನ ಬಗ್ಗೆ. ಆ ಆದ್ರೂ ಅವ್ನು ಸುಮ್ಮನೆ ಇದ್ದ ತಾನೆ. ಏನಾದ್ರೂ ಕ್ವಶನ್ ಮಾಡಿದನ? ಅದ್ರ ಬಗ್ಗೆ ನೀವು ಏನು ಕ್ಲಾರಿಟಿ ಕೊಡ್ತೀರಾ? ಏನ್ ಕ್ಲಾರಿಟಿ ಕೊಡ್ತೀರಾ ಹೇಳ್ರಿ. ಹೋಗ್ಲಿ, ಇದೇ ತರ ಅಲ್ಲಿರೋ ಬೇರೆ ಕಂಟೆಸ್ಟೆಂಟ್ ಬಗ್ಗೆ ಮಾತಾಡಿದ್ರೆ ಅಲ್ಲಿರೋರು ಬಿಟ್ಟಿರೋರ? ಇವನು ಮಾತಾಡಲ್ಲ ಸೈಲೆಂಟು ಅಂದ್ಬಿಟ್ಟು ಏನ್ ಎಗ್ರಾಡಿದ್ದೆ ಎಗ್ರಾಡಿದ್ದೆ, ಎಲ್ಲರೂ ಕಿರ್ಚಾಡೋದೇ ಕಿರ್ಚಾಡೋದು. ನೋಡೋಣ ಸ್ವಾಮಿ, ನೀವಾ ನಾವಾ ಅಂತ ನೋಡೇ ಬಿಡೋಣ. ಮತ್ತೆ ಡ್ರೋನ್ ಪ್ರತಾಪ್ನ ಈ ಲೆವೆಲ್ವರೆಗೂ ಟಾರ್ಗೆಟ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಅವನು ತುಂಬಾ ಇನ್ನೋಸೆಂಟ್, ಸೈಲೆಂಟ್ ಆಗೇ ಇದ್ದಾನೆ. ನೀವು ಮಾತಾಡಿದ್ರೆ ಅವನು ಮಾತಾಡ್ತಾನೆ, ನೀವ್ ಹೆಂಗ್ ಮಾತಾಡ್ತೀರೋ ಅದ್ರ ಬಗ್ಗೆ ಅವ್ನು ರಿಯಾಕ್ಷನ್ ಕೊಡ್ತಾನೆ ಅಷ್ಟೇ. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ ಸ್ನೇಹಿತರೆ, ವೋಟಿಂಗ್ ಪೋಲ್ ಓಪನ್ ಆಗಿದೆ. ದಯವಿಟ್ಟು ನಿಮ್ಮ ಕಂಟೆಸ್ಟೆಂಟ್ ಯಾರು ಇಷ್ಟ ಆಗಿದಾರೋ ಅವ್ರಿಗೆಲ್ಲ ಚೆನ್ನಾಗಿ ಓಟ್ ಒತ್ತಿರಿ. ಮತ್ತೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಈಗ ನಾಲ್ಕು ದಿವಸ ಇದೆ ಅಷ್ಟೇ. ನೀವು ಯಾರನ್ನ ಇಷ್ಟಪಡ್ತೀರೋ ಅವ್ರಿಗೆ ದಯವಿಟ್ಟು ಜಾಸ್ತಿ ಓಟ್ ಒತ್ತಿ. ಇನ್ನೇನು ನಾಲ್ಕು ದಿನದಲ್ಲಿ ಪ್ರೋಗ್ರಾಮೇ ಮುಗ್ದೋಗುತ್ತೆ. ಮತ್ತೆ ಸ್ನೇಹಿತರೆ, ಈ ಒಂದು ಪ್ರೋಮೋ ನೋಡಿ ನಿಮ್ಗೇನು ಅನ್ನಿಸ್ತು ಅದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.